ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಹೇಳಿಕೆ. ಹೌದು ಸ್ನೇಹಿತರೆ, ಕಿಮ್ಸ್ ಆಸ್ಪತ್ರೆಯಿಂದ ಒಂದು ಮೆಸೇಜ್ ಬರುತ್ತದೆ. ನಗರದ ಕಾಲೇಜೊಂದರಲ್ಲಿ 20 ವರ್ಷದ ಹುಡುಗಿಯೊಬ್ಬರ ಪಾಲಕರಿಂದ ಮಾಹಿತಿ ಸಿಗುತ್ತದೆ. ಯುವತಿಯ ನಿದ್ರೆ ಮಾತ್ರೆ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನ ಮಾಡಿದ್ದಾಳೆ. ಯುವತಿಯ ಖಾಸಗಿ ಫೋಟೋ, ವಿಡಿಯೋಸ್ ವೈರಲ್ ಮಾಡಲಾಗಿದೆ. ಕುಟುಂಬದ ಸದಸ್ಯರಿಗೆ ಕಾಟ ಕೊಡುವುದು, ಹೆದರಿಕೆ ಮಾಡ್ತಾ ಇದ್ದ ಎನ್ನಲಾಗಿದೆ. ಈಗಾಗಲೇ ಇಬ್ಬರು ಮೊದಲಿನಿಂದಲೂ ಪರಸ್ಪರ ಪರಿಚಯ ಇದ್ದವರು. ಇವರು ಕುಂದಗೋಳ ತಾಲೂಕಿನ ಮೂಲದವರು ಎನ್ನಲಾಗಿದೆ. ಹೆದರಿಕೆ ಹಾಕಿದ ಆರೋಪಿಯ ಮೇಲೆ ದೂರು ದಾಖಲು ಮಾಡಲಾಗಿದೆ. ಜೊತೆಗೆ ಆರೋಪಿಯನ್ನ ಬಂಧನ ಸಹ ಮಾಡಲಾಗಿದೆ. ಜೀವನ ನೆರಳು ನ್ಯೂಸ್ ಚಾನಲ್, ಹುಬ್ಬಳ್ಳಿ.
ನಿನ್ನೆ ಮಧ್ಯರಾತ್ರಿ ಸಮಯದಲ್ಲಿ ಕಿಮ್ಸ್ ಇಂದ ಒಂದು ನಮಗೆ ಇಂಟಿಮೇಷನ್ ಬರುತ್ತೆ. ಸುಮಾರು 20 ವರ್ಷ ವಯಸ್ಸಿನ ಪ್ಯಾರಾಮೆಡಿಕ್ ವಿದ್ಯಾರ್ಥಿನಿ ಒಬ್ಬರು ಮಹಿಳಾ ವಿದ್ಯಾಪೀಠದಲ್ಲಿ ವಾಸ ಇದ್ದಂಥ ಹೆಣ್ಮಗು ಆತ್ಮಹತ್ಯೆ ಪ್ರಯತ್ನ ಮಾಡಿದೆ ಅಂತ. ನಂತರ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಬಂದು ಆ ವಿದ್ಯಾರ್ಥಿನಿಯ ವಿವರಗಳನ್ನು ಪಡ್ಕೊಂಡು ಕಾರಣ ಏನು, ಯಾರು ಈ ಒಂದು ಕೃತ್ಯಕ್ಕೆ ಕಾರಣ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಂಡು ನಂತರ ಆಕೆ ಕೊಟ್ಟಂಥ ಮಾಹಿತಿ ಮೇರೆಗೆ ಅವರ ಕುಟುಂಬ ಸದಸ್ಯರಿಗೆ ಮಾಹಿತಿಯನ್ನು ಕೊಟ್ಟು ಮತ್ತು ಒಂದು ಕಂಪ್ಲೇಂಟನ್ನು ತಗೊಂಡು ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿರುವಂಥದ್ದು, ಆಮೇಲೆ ಬೆದರಿಕೆ ಹಾಕಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು, ಮತ್ತು ತನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಒಬ್ಬ ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡುವಂಥದ್ದು ಮತ್ತು ಕುಟುಂಬ ಸದಸ್ಯರಿಗೆ ಕೊಡೋದಾಗಿ ಬೆದರಿಸಿದ್ರ ಹಿನ್ನೆಲೆಯಲ್ಲಿ ಈಕೆ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾಳೆ ಅನ್ನುವಂಥದ್ದು ಮಾಹಿತಿ ತಿಳಿದು ಬಂದು ಆ ಪ್ರಕಾರ FIR ಮಾಡ್ಕೊಂಡಿದ್ದೀವಿ. ಈ ಯುವತಿ ಏನಿದ್ದಾಳೆ, ಯುವತಿ ಮತ್ತು ಆರೋಪಿ ಇಬ್ಬರು ಕುಂದಗೋಳ ಮೂಲದವರು ಮತ್ತು ಮೊದಲಿಂದ ಸ್ವಲ್ಪ ಪರಿಚಯ ಇದ್ದಂಥವ್ರು. ಆ ಪರಿಚಯದ ಹಿನ್ನೆಲೆಯಲ್ಲಿ ಆ ಹುಡುಗ ಈಕೆಗೆ ವಿವಿಧ ರೀತಿಯಲ್ಲಿ ತೊಂದರೆ ಕೊಡುವಂಥದ್ದು ಮತ್ತು ನನ್ನೇ ಪ್ರೀತಿಸು ಮತ್ತು ನನ್ನೇ ಮದುವೆ ಆಗುವಂತೆಲ್ಲ ಪೀಡಿಸಿರುವಂಥದ್ದು. ಮತ್ತು 2 ದಿನಗಳ ಹಿಂದೆ ಆಕೆಯನ್ನು ಭೇಟಿ ಮಾಡಲಿಕ್ಕೆ ಬಂದಾಗ ಆಕೆಗೆ ಕೈ ಸ್ವಲ್ಪ ತಿರುಗೋದ್ರ ಮುಖಾಂತರ ಹಲ್ಲೆ ಕೂಡ ಪ್ರಯತ್ನ ಮಾಡಿದ್ದ ಅನ್ನುವಂಥದ್ದು ನಮಗೆ ಫಿರ್ಯಾದಲ್ಲಿ ಕಂಡು ಬಂದಿದೆ. ಆ ಪ್ರಕಾರ ಆರೋಪಿಯನ್ನು ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ ಮತ್ತು ಪ್ರಕರಣವನ್ನು ಅತ್ಯಂತ ಸಮಗ್ರವಾಗಿ ತನಿಖೆ ಮಾಡಲಾಗುತ್ತೆ.
ಯಾರು ಸರ್ ಆರೋಪಿ? ಯಾರು?
ಅಲ್ಲ, ಅದನ್ನೆಲ್ಲ ನಮ್ಮ ತನಿಖೆಯಲ್ಲಿ ತೊಗೊಂಬರ್ತೀವಿ. ಕುಂದಗೋಳ ತಾಲೂಕಾ ಕೇಂದ್ರ ಏನಿದೆ ಅಲ್ಲಿನ ಒಂದೇ ಏರಿಯಾದವರು ಇವರೆಲ್ಲ, ಪರಿಚಯ ಇದ್ದಂಥವ್ರು. ಅವರು ತಂದೆ ತಾಯಿ ಅವರಿಗೆಲ್ಲ ಇದು ಯಾವುದ್ರದ್ದು ಮಾಹಿತಿ ಗೊತ್ತಿಲ್ಲ. ಅವರು ಕೂಡ ನಿನ್ನೆ ತುಂಬ ಶಾಕಲ್ಲಿ ಈ ಥರ ಎಲ್ಲ ಆಗಿದೆ ಅಂತಂದು ಆಶ್ಚರ್ಯಪಟ್ಟಿದ್ದಾರೆ. ಮತ್ತು ಯುವತಿದು ಮತ್ತು ಆರೋಪಿ ಯಾರಿದ್ದಾರೆ ಅವ್ರದ್ದು ಎಲ್ಲ ಮೊಬೈಲ್ ತೊಗೊಂಡಿದ್ದೀವಿ. ಯಾವ್ಯಾವ ರೀತಿ ತೊಂದರೆ ಆಗಿದೆ ಹುಡುಗಿಗೆ ಅಂತಂದೆಲ್ಲ ಸಂಪೂರ್ಣ ವಿವರವನ್ನು ಪಡ್ಕೊಂಡು ಒಂದು ಉತ್ತಮ ತನಿಖೆಯನ್ನು ಮಾಡಲಾಗುತ್ತೆ.
ಸರ್.
3-4 ವರ್ಷದಿಂದ ಬ್ಲ್ಯಾಕ್ಮೇಲ್ ಮಾಡ್ತಾ.
ಈಗ ನೋಡಿ, ಮೊನ್ನೆ ಅಂದರೆ 31ನೇ ತಾರೀಕು ಆ ಹುಡುಗ ಈ ಹುಡುಗಿನ ಭೇಟಿ ಮಾಡಲಿಕ್ಕೆ ಕಾಲ್ ಮಾಡ್ಕೊಂಡು ಬಂದು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನನ್ನೇ ಪ್ರೀತಿಸ್ಬೇಕು ಮತ್ತು ನನ್ನೇ ಮದುವೆ ಆಗಬೇಕು ಅಂತೆಲ್ಲ ಒತ್ತಾಯ ಮಾಡಿ ಆಕೆ ಅಲ್ಲಿಂದ ಹಾಸ್ಟೆಲ್ ಹಿಂಭಾಗ ಅಲ್ಲಿಂದ ಹಾಸ್ಟೆಲ್ಗೆ ಹೋಗ್ತೀನಿ ಅಂತಂದಾಗ ಕೈ ಇಟ್ಕೊಂಡು ಸ್ವಲ್ಪ ಕೈ ತಿರುಗಿರುವಂಥದ್ದು ಕೂಡ ಘಟನೆ ನಡೆದಿದೆ ಅಂತಂದು ಈಗಷ್ಟೇ ನಮಗೆ ತಿಳಿದು ಬಂದಿದೆ. ಇದ್ರ ಬಗ್ಗೆ ಒಬ್ರಿಬ್ರು ಸ್ನೇಹಿತರಿಗೆ ಇದ್ರ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಅವರು ಮನೆಯಲ್ಲೆಲ್ಲ ಗೊತ್ತಾದರೆ ಮತ್ತು ಅವಳಿಗೆ ಓದ್ ಬಿಡಿಸೋದು ಅಥವಾ ಹಾಸ್ಟೆಲ್ ಬಿಡಿಸೋದು ಆ ಥರದ್ದೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಬೇಡ ಅಂತ ಮನವಿ ಮಾಡಿದ್ಲು ಅನ್ನುವಂಥ ವಿಷಯ ಹೇಳ್ತಾರೆ. ಮತ್ತು ಕುಟುಂಬ ಸದಸ್ಯರಿಗೆ ಅವ್ರ ತಂದೆಯವರು ಬಂದಿದ್ದಾರೆ, ಅವರು ನಮ್ಮ ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದರಲ್ಲಿ ಕುಂದಗೋಳದಲ್ಲಿ. ಹಂಗಾಗಿ ಅವರಿಗೆ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ಇದ್ದಿದ್ರು ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇದ್ರು.
ಸರಿ ಕಡೆ
ಆದರೆ ಅವ್ರ ಕುಟುಂಬ ಸದಸ್ಯರು ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಇವರು ಎಷ್ಟು ವರ್ಷಗಳಿಂದ ಈಕೆಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನೆಲ್ಲ ನಾವೀಗ ಪರಿಶೀಲನೆ ಮಾಡಬೇಕು. ಹುಡುಗಿ ಔಟ್ ಆಫ್ ಡೇಂಜರ್ ಇದ್ದಾಳೆ, ಆದಷ್ಟು ಬೇಗ ಜನರಲ್ ಅಂದರೆ ಆದಷ್ಟು ಬೇಗ ಡಿಸ್ಚಾರ್ಜ್ ಕೂಡ ಮಾಡ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಆಕೆ ಇನ್ನೂ ಹೆಚ್ಚುವರಿಯಾಗಿ ಏನು ಮಾಹಿತಿ ಕೊಡ್ತಾಳೆ, ಯಾವ ರೀತಿ ತೊಂದರೆ ಆಗಿದೆ ಅಂತ ಹೇಳ್ತಾಳೆ, ಅದನ್ನು ತನಿಖೆ ಮಾಡಲಾಗತ್ತೆ. ಮತ್ತು ಈ ಆರೋಪಿ ಏನಿದ್ದಾನೆ, ಆರೋಪಿಯಿಂದ ಮತ್ತೆ ಇನ್ಯಾರಾದರೂ ಹೆಣ್ಮಕ್ಳಿಗೆ ಈ ಥರ ತೊಂದರೆ ಆಗಿದೆ ಅನ್ನೋಂಥದ್ದು ಕೂಡ ಪರಿಶೀಲನೆ ಮಾಡುವಂಥದ್ದು ಮಾಡಲಾಗುತ್ತೆ.
ಲವ್ ಜಿಹಾದ್ ಆರೋಪ
ಇಲ್ಲ, ಇದರಲ್ಲಿ ನೋಡಿ ಭಾಳ ಸ್ಪಷ್ಟವಾಗಿ ಇದೊಂದು ಅಪರಾಧ ಪ್ರಕರಣ. ಅಪರಾಧ ಪ್ರಕರಣದಲ್ಲಿ ನೊಂದವರಿದ್ದಾರೆ, ಆರೋಪಿಗಳಿದ್ದಾರೆ. ನೊಂದವರಿಗೆ ಯಾವ ರೀತಿ ತೊಂದರೆ ಆಗಿದೆ ಅನ್ನೋದ್ರ ಮೇಲೆ ನಾವು ಅಗತ್ಯ ಕಾನೂನು ಕ್ರಮವನ್ನು ಆರೋಪಿಗಳ ವಿರುದ್ಧ ಕೈಗೊಳ್ತೀವಿ. ಅದನ್ನು ಹೊರತುಪಡಿಸಿ ನಾನು ಯಾವುದು ಬೇರೆ ವ್ಯಾಖ್ಯಾನ ನೀಡಲಾರೆ.
ಅವನು ಏನು ಕೆಲಸ ಮಾಡ್ತಿದ್ದಾನೆ? ಪರಿಚಯನ ಅಥವಾ ಸ್ಟೂಡೆಂಟ್?
ಅದು ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಇನ್ನು.
ಸರಿ, ಈಗ ನೇಹಾ ಹಿರೇಮಠ ಪ್ರಕರಣದಲ್ಲಿ ಪೊಲೀಸರು ಸಾಕಷ್ಟು ಜಾಗೃತಿ ಮೂಡಿಸಿದ್ರು. ಅಂದರೆ ಈ ರೀತಿ ಪ್ರಕರಣಗಳು ಮರಳಿಸಬಾರ್ದು ಅಂತಂದು ಮತ್ತೆ ಈಗ ಜಾಗೃತಿ ಮೂಡಿಸಿದ್ರು.
ಇಲ್ಲ, ನಾನು ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದು, ಈ ಹಿಂದೆ ಕೂಡ ನಾನು ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಮತ್ತು ಪ್ರೆಸ್ ಬ್ರೀಫಿಂಗ್ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾರಿಂದ ಯಾವುದೇ ವಿಷಯಕ್ಕೆ ಕಿರುಕುಳ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಬೆದರಿಕೆ ಆಗುವಂಥದ್ದು ಏನೇ ಇದ್ರೂ ದಯವಿಟ್ಟು ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡಿ. ಮತ್ತು ಭಾಳಷ್ಟು ಸರಿ ಏನಾಗುತ್ತೆ, ಫ್ರೆಂಡ್ ಸರ್ಕಲಲ್ಲಿ ಮಾಹಿತಿ ಗೊತ್ತಿರುತ್ತೆ ಅಥವಾ ಅವರ ಇನ್ನರ್ ಕ್ಲೋಸ್ ರಿಲೇಟಿವ್ ಸರ್ಕಲ್ಗಳಲ್ಲಿ ಫ್ಯಾಮಿಲಿ ಮೆಂಬರ್ಸಿಗೆ ಕೆಲವು ಮಾಹಿತಿ ಗೊತ್ತಿರುತ್ತೆ. ಅದು ಯಾರಿಗೆ ವಿಷಯ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿದರೆ ಅದನ್ನು ಪೊಲೀಸರಿಗೆ ತೊಗೊಂಬರೋದು ಅಥವಾ ಬೇರೆ ರೀತಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು. ಇದು ಕೇವಲ ಪ್ರೇಮ ಪ್ರಕರಣಗಳಂತಲ್ಲ, ಯಾವುದೋ ಒಂದು ಸಾಲದ ಪ್ರಕರಣ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು. ಎಷ್ಟೋ ಕುಟುಂಬಗಳಲ್ಲಿ ಹೆಣ್ಮಕ್ಳು ತೊಂದರೆ ಆಗ್ತಿರೋದನ್ನು ತನ್ನ ಸ್ವಂತ ತಂದೆ ತಾಯಿಗಳಿಗೆ ಕೂಡ ಹೇಳಿರಲ್ಲ. ಸೊ ಆ ಥರದ್ದು ಆಗಬಾರ್ದು. ಯಾಕಂದರೆ ಸುಮ್ಮನೆ ಅನ್ಯಾಯವಾಗಿ ಒಂದು ಜೀವ ಹಾನಿ ಆದಮೇಲೆ ನಾವೇನೇ ಕ್ರಮ ತೊಗೊಂಡ್ರೂ ಆ ಜೀವ ಉಳಿಸ್ಲಿಕ್ಕಾಗಲ್ಲ. ಹಂಗಾಗಿ ನಾನು ಭಾಳ ಸ್ಪಷ್ಟವಾಗಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲರಿಗೂ ಮನವಿ ಮಾಡುವಂಥದ್ದು, ಅದು ಯಾವುದೇ ರೀತಿ ಕಿರುಕುಳ ಇರ್ಬೋದು, ಅದು ದುಡ್ಡು ಕಾಸಿಗಿರ್ಬೋದು ಅಥವಾ ಪ್ರೀತಿ ಮಾಡುವಂಥ, ಮದುವೆ ಮಾಡ್ಕೋವಂಥ, ಅಥವಾ ಬೇರೆ ಯಾವುದಾದ್ರೂ ಪ್ರಾಪರ್ಟಿ ವಿಷಯವಾಗಿ, ಸಾಲದ ವಿಷಯವಾಗಿ ಏನೇ ಇದ್ರೂ ದಯವಿಟ್ಟು ತಮ್ಮ ಯಾರು ಆಪ್ತ ವಲಯ ಇರುತ್ತೆ, ಫ್ರೆಂಡ್ ಸರ್ಕಲ್ ಇರ್ಬೋದು, ರಿಲೇಷನ್ ಸರ್ಕಲ್ ಇರ್ಬೋದು, ತಮ್ಮ ತಂದೆ ತಾಯಿಗಳು ಅವ್ರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಪರಿಹಾರ ತಗೋಬೇಕು ಅಂತಂದು ನಿರ್ಧಾರ ತೊಗೊಂಡು ಮಾಡ್ತಾರೆ. ಅದಲ್ಲದೆ ಅಕಸ್ಮಾತ್ತು ಕೆಲವು ಕಡೆ ಏನಾಗುತ್ತೆ, ತಂದೆ ತಾಯಿಗಳಿಗೆ ಈ ಥರ ಎಲ್ಲ ವಿಷಯಗಳು ತಿಳಿಸಿದ್ರೆ ನಾಳೆ ವಿದ್ಯಾಭ್ಯಾಸ ಮೊಟಕುಗೊಳಿಸ್ತಾರೆ ಅಥವಾ ಹಾಸ್ಟೆಲ್ ಬಿಡಿಸಿ ಮನೆಯಿಂದ ಓಡಾಡೋ ಅಂತಾರೆ, ವಿದ್ಯಾಭ್ಯಾಸಕ್ಕೆ ಅಥವಾ ಕೆಲಸಕ್ಕೆ ಹೋಗ್ತಿರ್ತಾರೆ ಸುಮಾರು ಜನ, ಕೆಲಸ ಬಿಡಿಸುವಂಥ ಸಾಧ್ಯತೆ ಇರುತ್ತೆ ಅಂತ ಹೆಣ್ಮಕ್ಳು ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ತಾವುಗಳು ನಮ್ಮ ಮಹಿಳಾ ಪೊಲೀಸ್ ಠಾಣೆ ಇರ್ಬೋದು, ನಮ್ಮ ಆಫೀಸ್ ಇರ್ಬೋದು, ಅಥವಾ ಯಾವುದೇ ಪೊಲೀಸ್ ಠಾಣೆಗೆ ಹೋದಂಥ ಸಂದರ್ಭದಲ್ಲಿ ತಮ್ಮ ಹೆಸರನ್ನು, ತಮ್ಮ ಐಡೆಂಟಿಟಿಯನ್ನು ಗುಪ್ತವಾಗಿಟ್ಟು ತಮಗೇನು ಪರಿಹಾರ ಬೇಕು, ತಮಗೇನು ರಕ್ಷಣೆ ಬೇಕು ಅದನ್ನು ಒದಗಿಸ್ಕೊಡ್ಲಿಕ್ಕೆ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಸಿದ್ಧರಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you.